ಹಾಸನಾಂಬೆ ಸನ್ನಿಧಿಯಲ್ಲಿ ಕಾಲ್ತುಳಿತದ ಒಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಕಾಲ್ತುಳಿತ ಸಂಭವಿಸಿದ್ರೆ ನಾವು ಹೊಣೆಯಲ್ಲ. HASAN ಜಿಲ್ಲಾಧಿಕಾರಿಗೆ HASAN ಎಸ್ಪಿಯಿಂದ ಪತ್ರವನ್ನ ಬರೆಯಲಾಗಿದೆ. ಹಾಸನಾಂಬೆ ಸನ್ನಿಧಿಯಲ್ಲಿ ಕಾಲ್ತುಳಿತದ ಎಚ್ಚರಿಕೆಯನ್ನ ನೀಡಲಾಗಿದೆ. ಕಾಲ್ತುಳಿತ ಏನಾದ್ರೂ ಸಂಭವಿಸಿದ್ರೆ ನಾವು ಹೊಣೆಯಲ್ಲ. HASAN ಜಿಲ್ಲಾಧಿಕಾರಿಗೆ HASAN ಎಸ್ಪಿಯಿಂದ ಪತ್ರವನ್ನ ಬರೆಯಲಾಗಿದೆ. ಹಾಗೆ ವಿಶೇಷವಾಗಿರುವಂತಹ ಬಸ್ ಅನ್ನ ರದ್ದು ಮಾಡುವಂತೆ ಕೂಡ ಮನವಿಯನ್ನ ಸಲ್ಲಿಸಲಾಗಿದೆ. ವೀಕೆಂಡ್ ಇರುವ ಒಂದು ಹಿನ್ನೆಲೆಯಲ್ಲಿ ಅತಿ ಹೆಚ್ಚು ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಕಾಲ್ತುಳಿತದ ಒಂದು ಆತಂಕ ವ್ಯಕ್ತಪಡಿಸಿದ್ದಾರೆ ಎಸ್ಪಿ ಮೊಹಮ್ಮದ್ ಸುಜೀತಾ ಅವರು. ಹಾಸನಾಂಬೆಯ ಒಂದು ದರ್ಶನಕ್ಕೆ ಅಂತ ಸಾಕಷ್ಟು ಜನ ಅಲ್ಲಿಗೆ ಆಗಮಿಸ್ತಾರೆ. ನಿನ್ನೆ ಕೂಡ ಸಾಕಷ್ಟು ಜನ ಆಗಮಿಸಿದ್ರು. ಹಾಗೆ ವೀಕೆಂಡ್ ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಜನಸಂಖ್ಯೆ ಜಾಸ್ತಿ ಆಗತ್ತೆ, ಕಾಲ್ತುಳಿತ ಏನಾದ್ರೂ ಸಂಭವಿಸಬಹುದು ಅನ್ನುವಂತ ನಿಟ್ಟಿನಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ HASAN ಜಿಲ್ಲಾಧಿಕಾರಿಗೆ HASAN ದ ಎಸ್ಪಿ ಅಂತ ಹೇಳಿದ್ರೆ ಮೊಹಮ್ಮದ್ ಸುಜೀತಾ ಅವರು ಪತ್ರವನ್ನ ಬರೆದಿದ್ದಾರೆ. ಒಂದು ವಿಶೇಷವಾಗಿರುವಂತಹ ಬಸ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು HASAN ಕ್ಕೆ. ಆದ್ರೆ ಆ ವಿಶೇಷವಾಗಿರುವಂತಹ ಬಸ್ ಅನ್ನ ರದ್ದು ಮಾಡುವಂತೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ವೀಕೆಂಡ್ ಕೂಡ ಇರೋ ಕಾರಣ ಮೊನ್ನೆಗಿಂತ ಇವತ್ತು ಜಾಸ್ತಿ ಜನ ಬರುವಂತ ಒಂದು ಹಿನ್ನೆಲೆಯಲ್ಲಿ ವಿಶೇಷವಾಗಿರುವಂತಹ ಬಸ್ ಅನ್ನ ರದ್ದು ಮಾಡುವಂತೆ ಮನವಿಯನ್ನ ಮಾಡಿದ್ದಾರೆ. ಹಾಗೆ ಅಲ್ಲಿ ಜನಸಾಗರವೇ ಹರಿದು ಬರ್ತಾ ಇರೋ ಕಾರಣ ಕಾಲ್ತುಳಿತ ಏನಾದ್ರೂ ಸಂಭವಿಸಿದ್ರೆ ಅನ್ನುವಂತ ನಿಟ್ಟಿನಲ್ಲಿ ಕಾಲ್ತುಳಿತ ಒಂದು ಆತಂಕದ ಹಿನ್ನೆಲೆಯಲ್ಲಿ ಎಸ್ಪಿ ಮೊಹಮ್ಮದ್ ಸುಜೀತಾ ಅವರು HASAN ದ ಜಿಲ್ಲಾಧಿಕಾರಿಗೆ ಪತ್ರವನ್ನ ಬರೆದಿದ್ದಾರೆ.